AYYAPPA SWAMY ದೇವಾಲಯದ ಹದಿನೇಳನೇ ವಾರ್ಷಿಕೋತ್ಸವದ ಅಂಗವಾಗಿ ಮಕರ ಸಂಕ್ರಾಂತಿ ಜ್ಯೋತಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಸೋಮವಾರ ಬೆಳಗ್ಗೆ ಸ್ವಾಮಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಜೊತೆಗೆ ಪ್ರಸಾದ ವಿನಿಯೋಗ ನಡೆಯಿತು. ಸೋಮವಾರ ಸಂಜೆ ಅಯ್ಯಪ್ಪ ಸ್ವಾಮಿಯವರ ಹೂವಿನ ಪಲ್ಲಕ್ಕಿ ಮೆರವಣಿಗೆ ಅದ್ದೂರಿಯಾಗಿ ನೆರವೇರಿತು. ಕೇರಳದ ಪ್ರಸಿದ್ಧ ಕಲಾವಿದರಾದ ಮೋಹನ್ ದಾಸ್ ತಂಡದಿಂದ ಚಂಡೆ ಪಂಚಮ ವಾದ್ಯಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. AYYAPPA SWAMY ದೇವಾಲಯದಿಂದ ಹೊರಟ ಮೆರವಣಿಗೆ ಸಾರಂವಿ ರಸ್ತೆ, ಭುವನೇಶ್ವರಿ ವೃತ್ತದ ಮೂಲಕ ತೆರಳಿ ವಾಪಸಂದ್ರದ ರಂಗನಾಥ ಸ್ವಾಮಿ ದೇವಾಲಯ ಸೇರಿ ನಂತರ ಬಿಬಿ ರಸ್ತೆಯ ಮೂಲಕ AYYAPPA SWAMY ದೇವಾಲಯ ತಲುಪಿತು. ಇದಕ್ಕೂ ಮೊದಲು ಕೆಇಬಿ ಕಾಲೋನಿಯಲ್ಲಿರುವ ಗಣಪತಿ ದೇವಾಲಯದಿಂದ AYYAPPA SWAMY ಆಭರಣಗಳನ್ನು ಚಂಡೆವಾದ್ಯಗಳೊಂದಿಗೆ ಮೆರವಣಿಗೆ ಮೂಲಕ ಚಾಮುಂಡೇಶ್ವರಿ ದೇವಾಲಯ, ಬಲಮುರಿ ಗಣಪತಿ ದೇವಾಲಯಕ್ಕೆ ತೆರಳಿ ನಂತರ AYYAPPA SWAMY ದೇವಾಲಯಕ್ಕೆ ತರಲಾಯಿತು. ಮಂಗಳವಾರ ಬೆಳಗ್ಗೆಯೂ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿದ್ದು, ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಪ್ರಧಾನ ಅರ್ಚಕ ಸುಬ್ರಹ್ಮಣ್ಯ ಶಾಸ್ತ್ರಿ ಮತ್ತು ಟ್ರಸ್ಟ್ ಪದಾಧಿಕಾರಿಗಳು ಕೋರಿದ್ದಾರೆ.
chickaballpur ಜಿಲ್ಲೆಯ ಚಿಕ್ಕಬ chickaballpur ನಗರದ AYYAPPA SWAMY ದೇವಸ್ಥಾನ. ಈ AYYAPPA SWAMY ದೇವಸ್ಥಾನದ ಈ ದಿನ ಕಾರ್ಯಕ್ರಮ AYYAPPA SWAMY ಬೆಳಗಿನ ಮಹಾಮಂಗಳಾರತಿ, ಅಷ್ಟ ಮಹಾಮಂಗಳಾರತಿ, ಅಷ್ಟ ಅಭಿಷೇಕ, ಪಂಚಾಭಿಷೇಕ, ರುದ್ರಾಭಿಷೇಕ ಎಲ್ಲ ಮುಗೀತು. ಆನಂತರ ಈಗ ಸಾಯಂಕಾಲ ಸಂಜೆ ಗಣಪತಿ ದೇವಸ್ಥಾನದಿಂದ ಮತ್ತು ಚಾಮುಂಡೇಶ್ವರಿ ದೇವಸ್ಥಾನದಿಂದ ಅಯ್ಯಪ್ಪ ಸ್ವಾಮಿಯ ಆಭರಣಗಳನ್ನು ಶ್ರೀ AYYAPPA SWAMY ದೇವಸ್ಥಾನದವರೆಗೂ ಉತ್ಸವದ ಮೂಲಕ, ಮೆರವಣಿಗೆಯ ಮೂಲಕ ಬಂದು ಆ ಆಭರಣಗಳನ್ನು ಕರೆಕ್ಟಾಗಿ ಸರಿಯಾಗಿ ಅಯ್ಯಪ್ಪ ಸ್ವಾಮಿಗೆ ಅಲಂಕಾರ ಮಾಡಿ ಅಯ್ಯ ಶಬರಿಮಲೆ AYYAPPA SWAMY ದರ್ಶನದ ಜ ಮಕರ ಜ್ಯೋತಿ ಕಾರ್ಯಕ್ರಮದ ಸಮಯದಲ್ಲಿ ಇಲ್ಲಿ ಅಯ್ಯಪ್ಪ ಸ್ವಾಮಿಯನ್ನು ಎಲ್ಲರಿಗೂ ದರ್ಶನ ಮಾಡುತ್ತೀವಿ. ನಾಳೆ ನಾಳೆ ಬೆಳಗ್ಗೆ ಅನ್ನ ಸಂತರ್ಪಣೆ, ಶಾಸ್ತ್ರ ಪ್ರೀತಿ ಅನ್ನ ಸಂತರ್ಪಣಾ ದಾನ ಇರುತ್ತೆ. ಎಲ್ಲರೂ ಬಂದು ನಗರದಲ್ಲಿರ್ತಕ್ಕಂಥ ಇಲ್ಲಿ ಈ ವಿಷಯ ನೋಡಿದ ಮತ್ತು ಎಲ್ಲ ಭಕ್ತಾದಿಗಳು ಬಂದು AYYAPPA SWAMY ದರ್ಶನ ಪಡೆದು ಕೃಪಾ ಕಟಾಕ್ಷ ಪಾತ್ರರಾಗಿ ಅನ್ನದಾನವನ್ನು ಸಂತೃಪ್ತಿಯಾಗಿ ಮಾಡಿಸಿ ನೀವು ಹೋಗಬೇಕಾಗಿ ಪ್ರಾರ್ಥನೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಶ್ರೀ AYYAPPA SWAMY ಆಸ್ತಿಕರ ಸೇವಾ ಸಮಿತಿ ನಮ್ಮದು. ಈ ಈ ವರ್ಷ ಹದಿನೇಳನೇ ವಾರ್ಷಿಕೋತ್ಸವ ನಮ್ಮದು. ಪ್ರತಿ ವರ್ಷದಂತೆ ಈ ವರ್ಷ ಮಧ್ಯಾಹ್ನ ಮೂರುವರೆಗೆ ಕೆ ಇ ಬಿನಲ್ಲಿರುವ ಗಣಪತಿ ದೇವಸ್ಥಾನದಲ್ಲಿ ತಿರುವಾಭರಣವನ್ನು ತಲೆ ಮೇಲೆ ಹೊತ್ಕೊಂಡು ಅಲ್ಲಿಂದ ಹೊರಟು ನಾವು ಚಾಮುಂಡಿ ದೇವಸ್ಥಾನದ ಹತ್ರ ಬಂದು ಅಲ್ಲಿಂದ ಬಲಮುರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ತದನಂತರ AYYAPPA SWAMY ದೇವಸ್ಥಾನ ಬಂದು ಸಂಜೆ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಸಮಯದಲ್ಲಿ ಇಲ್ಲಿ ಬಾಗಿಲು ತೆಗೆದು ದೇವ್ರ ದರ್ಶನ ಮಾಡಿಸ್ತೀವಿ.
Jangalahalli Ashwath, C T V news, Chikkaballapur.